ಸರ್ ನಮಗೆ ಪರವಾಗಿಲ್ಲ ಸರ್. ಈಗ ಹೊರಗಡೆ ಹೋಗಿ ಅಲ್ಲಿ ಬೆಂಗಳೂರೆಲ್ಲ ವಾತಾವರಣಕ್ಕಿಂತ ಅಲ್ಲಿ ಕೆಲಸ ಮಾಡೋದ್ಕಿಂತ ಇಲ್ಲಿ ನಮಗೆ 10,000 ಉಳಿಲಿ, ಇಲ್ಲಿ ನಮಗೆ ಪೂರ್ತಿ ಪೇಮೆಂಟ್ ಉಳಿಯುತ್ತೆ ಸರ್. ನಮ್ಮಿಂದ ವಾತಾವರಣ ಚೆನ್ನಾಗಿರೋದ್ರಿಂದ ನಾವು ಇದನ್ನೇ ಮಾಡೋಣ ಅಂತ ಇದು ಮಾಡಿದ್ದೀವಿ. ಹಸಿಮೇವು ಹಾಕಿ ನಾವು ಟ್ರೈ ಮಾಡಿದ್ವಿ ಸರ್, ತೂಕ ಬರ್ತಾ ಇಲ್ಲ. ಅದರಿಂದ ನಾವು ಬರೀ ರಾಗಿ ಹುಲ್ಲನ್ನೇ ಮೇಂಟೈನ್ ಮಾಡ್ತಾ ಇದೀವಿ. ರಾಗಿ ಹುಲ್ಲಲ್ಲಿ ಒಳ್ಳೆ ತೂಕ ಬರ್ತಾ ಇದೆ. ಒಂದ್ ಮರಿಗೆ ಒಂದ್ 2,000 ರೂಪಾಯಿ ಉಳಿಯೋ ರೇಂಜಿಗೆ ಅಂತ ನೋಡ್ಕೊಂಡಿದ್ವಿ ಸರ್. 3 ತಿಂಗಳ ಬ್ಯಾಚ್, 3 ತಿಂಗಳಿಗೆ ಖರ್ಚು ಕಳೆದು 2,000 ಉಳಿಬೇಕು ಸರ್.
3 ತಿಂಗಳಿಗೆ ನಿಮ್ಮ ಖರ್ಚು ಕಳೆದು 2,000 ಉಳಿದ್ರೆ ಅಲ್ಲಿ ಪ್ರಾಫಿಟಬಲ್ ಇರುತ್ತೆ.
ಆ ತರ ಮಾಡಿದ್ರೆ ನಮಗೊಂದಿಷ್ಟು ಉಳಿತಾಯ ಆಗುತ್ತೆ. ಹಾಕಿ ನೋಡಿದೀವಿ, ಅದು ಪಿಸ್ಕೆ ಬೀಳ್ತಾ ಇಲ್ಲ ಸರ್, ಅದು ಕಟ್ಕೊಂತ ಇದೆ. ಅದರಿಂದ ನಮಗೆ ಮಾಡಿ ಮೊದ್ಲು ವುಡ್ಡಲ್ಲಿ ಮಾಡಿರೋದ್ರಿಂದ ನೋಡಿ ಅನುಭವ ಆಯ್ತಲ್ಲ, ಅದರಿಂದ ಮ್ಯಾಟ್ ಹಾಕಿದೀವಿ ಸರ್. ನಾವು ಫೀಡ್ ಹಾಕ್ದಾಗ ಮತ್ತೆ ಹುಲ್ಲು ಹಾಕ್ದಾಗ ನೋಡ್ತಾ ಇರ್ತೀವಿ ಸರ್. ಒಂದು 10 ನಿಮಿಷ ಈ ತರ ನೋಡ್ತಾ ಇರ್ತೀವಿ, ಯಾವ್ದ್ ಮರಿ ತಿನ್ನುತ್ತೆ ಯಾವ್ದ್ ಮರಿ ತಿನ್ನಲ್ಲ ಅಂತ ನೋಡ್ತಾ ಇರ್ತೀವಿ. ಯಾವ್ದ್ ಮರಿ ತಿನ್ನಲ್ಲ ಇಮಿಡಿಯೇಟ್ ನೋಡಿ ಔಷಧಿ ಹಾಕಂತೀವಿ ಸರ್. ಒಂದು ಒಮ್ಮಿನ ಕಡೆ ಎಳಗ ಮರಿ ಸರ್. ತೂಕ ಬರ್ತಾ ಇದೆ ಬೀಜದಲ್ಲಿ ಇರೋದ್ರಿಂದ. ಕಸಿ ಮಾಡಿದ್ರೆ ತೂಕ ಅಷ್ಟು ಕಮ್ಮಿ ಬರ್ತಾ ಇದೆ ನಮಗೆ, ಅದರಿಂದ ಬೀಜದಲ್ಲೇ ಇದಾವೆ ಸರ್.
ಎಲ್ಲರಿಗೂ ನಮಸ್ಕಾರ. ಹೊಸ್ದಾಗಿ ವಿಡಿಯೋ ನೋಡ್ತಿರೋರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು ಸಿದ್ದೇಶ್ ಅಂತ, ಮಾದಿಹಳ್ಳಿ ಗ್ರಾಮ, ಶೆಟ್ಟಿಕೆರೆ ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟಿಕ್ ಸರ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ಫಾರಮ್?
ಸರ್ ನಾವು 10 ವರ್ಷದಿಂದ ಮಾಡ್ತಾ ಇದ್ದೀವಿ. ಈಗ ದೊಡ್ಡ ಪ್ರಮಾಣದಲ್ಲಿ ಈ ವರ್ಷದಿಂದ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದೀವಿ ಸರ್.
10 ವರ್ಷದಿಂದಲೂ ಇದೇ ಥರ ಅಟ್ಟಣಿಕೆ ಪದ್ಧತಿ ಮಾಡ್ತಾ ಇದ್ದೀರಾ ಇಲ್ಲ?
ಇಲ್ಲ ಸರ್, ನಾವು ಮೊದಲು ಎಲ್ಲ ನೆಲದಲ್ಲೇ ಬಿಟ್ಟು ಸಾಕ್ತಾ ಇದ್ವು. ಅವಾಗೆಲ್ಲ ಕಮ್ಮಿ ಇರ್ತಿದ್ದು, ಒಂದರಿಂದ ಒಂದು 5 10 ಇದ್ರೊಳಗಿರ್ತಾ ಇದ್ದು. ಈಗ ದೊಡ್ಡ ಪ್ರಮಾಣದಲ್ಲಿ ಅಂತ ಅಟ್ಟ ಸಿಸ್ಟಮ್ ಮಾಡಿ ಮಾಡಿರೋ ಸರ್.
ನಿಮ್ದು ಎಜುಕೇಶನ್ ಏನಾಯ್ತು ಸರ್?
ಸರ್ ನಮ್ದು ಸೆಕೆಂಡ್ ಇಯರು ಡಿಸ್ಕಂಟಿನ್ಯೂ ಆಯಿತು.
ರೀಸನ್?
ರೀಸನ್ ಅದೇ, ನಮಗೆ ಇಂಟ್ರೆಸ್ಟ್ ಇರಲಿಲ್ಲ ಸರ್. ಅದರಿಂದ ಇದ್ರ ಮೇಲೆ ಇಂಟ್ರೆಸ್ಟ್ ಇರೋದ್ರಿಂದ ಇದನ್ನೇ ಮಾಡ್ತಾ ಇದೀವಿ ನಾವು.
ಈ ಫೀಲ್ಡ್ ಹೆಂಗೈತೆ ನಿಮಗೆ?
ಸರ್ ನಮಗೆ ಪರವಾಗಿಲ್ಲ ಸರ್. ಈಗ ಹೊರಗಡೆ ಹೋಗಿ ಅಲ್ಲಿ ಬೆಂಗಳೂರೆಲ್ಲ ವಾತಾವರಣಕ್ಕಿಂತ ಅಲ್ಲಿ ಕೆಲಸ ಮಾಡೋದ್ಕಿಂತ ಇಲ್ಲಿ ನಮಗೆ 10,000 ಉಳಿಲಿ, ಇಲ್ಲಿ ನಮಗೆ ಪೂರ್ತಿ ಪೇಮೆಂಟ್ ಉಳಿಯುತ್ತೆ ಸರ್. ನಮ್ಮಿಂದ ವಾತಾವರಣ ಚೆನ್ನಾಗಿರೋದ್ರಿಂದ ನಾವು ಇದನ್ನೇ ಮಾಡೋಣ ಅಂತ ಇದು ಮಾಡಿದ್ದೀವಿ.
ಈಗ ಇದ್ರ ಜೊತೆ ಬೇರೆ ಏನಾರು ಕೆಲಸ ನೋಡ್ಕೊಂಡಿದ್ದೀರಾ ಇಲ್ಲ ಇದನ್ನೇ ಫುಲ್ ಟೈಮ್ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ನಾವು ಹೂವು ತರಕಾರಿ ಈ ತರ ಬೆಳೀತಾ ಇರ್ತೀವಿ, ನಾವು ಮಾರ್ಕೆಟ್ ಮಾಡ್ತಾ ಇರ್ತೀವಿ. ಇದೆಲ್ಲ ಪಾರ್ಟ್ ಟೈಮ್ ತರ ಮಾಡ್ತಾ ಇದೀವಿ. ನಮ್ಮ ಹೊಲನೂ ಮಾಡ್ತಾ ಇರ್ತೀವಿ, ರಾಗಿ ಈ ತರ ಎಲ್ಲ ಬೆಳೀತಾ ಇರ್ತೀವಿ. ನಾವು ಇದು ಒಂದು ಮಾಡ್ತಾ ಇದ್ರೆ ಇದು ಒಂದು ಇನ್ಕಮ್, ಸೈಡ್ ಇನ್ಕಮ್ ಬರೋ ತರ ನಾವು ಮಾಡ್ಕೊಂತ ಇರ್ತೀವಿ.
ಇದನ್ನ ಈಗ ಸೈಡ್ ಇನ್ಕಮ್ ಟೈಪ್ ಇಟ್ಕೊಂಡಿದ್ದೀರಾ?
ಹ್ಞೂ ಸರ್.
ಯಾರೆಲ್ಲ ಮೇಂಟೈನ್ ಮಾಡೋದು ಯಾರು ಸರ್ ಇದೆಲ್ಲ?
ಸರ್ ನಾವು ಮಾಡ್ತಾ ಇರ್ತೀವಿ, ನಾವಿಲ್ಲ ಅಂದ್ರೆ ನಮ್ಮ ಅಪ್ಪಾಜಿ ನಮ್ಮ ಅಮ್ಮ ಈ ತರ ಎಲ್ಲ ಕೈ ಜೋಡಿಸ್ಕೊಂಡು ಮಾಡ್ತಾ ಇದೀವಿ. ಇನ್ ನಾವ್ ಒಬ್ರೇ ಇರ್ತೀವಿ, ಏನ್ ಮಾಡ್ತೀವಿ ಅನ್ನೋದೇನಿಲ್ಲ. ನಾವೆಲ್ಲರೂ ಹೋದ್ರೆ ನಮ್ಮ ಮನೆಯವರೇ ಮೇಂಟೈನ್ ಮಾಡ್ತಾರೆ ಸರ್.
ಈಗ ಯಾವ ಬ್ರೀಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ನೀವು?
ಸರ್ ನಾವೀಗ ಕೆಂಗುರಿ ಮಾಡ್ತಾ ಇದೀವಿ. ಬ್ರೀಡಿಂಗು ಒಂದೆರಡು ಇದಾವೆ, ಒಂದ್ 6 ಹೆಣ್ಮರಿ ಇದಾವೆ, ಮತ್ತೆ ಎಳ್ಗ ಟಗರು ದೊಡ್ಡವಿದಾವೆ ಮಾಡ್ತಾ ಇದೀವಿ ಸರ್.
ಈ ಫೀಡ್ಸ್ ಏನೇನು ಸಪ್ಲೈ ಕೊಡ್ತಾ ಇದ್ದೀರಾ ಸರ್?
ಸರ್ ನಾವು ಫಿನಿಶರ್ ಹಾಕ್ತಿವಿ, ಮತ್ತೆ ಹಿಂಡಿ ಮತ್ತೆ ಜೋಳ ಹಾಕ್ತಾ ಇದೀವಿ. 3 ಐಟಮ್ ಹಾಕ್ತಾ ಇದೀವಿ.
ಫುಡ್ಡು?
ಫುಡ್ಡು ರಾಗಿ ಹುಲ್ ಮಾತ್ರ ಸರ್, ಇನ್ನೇನು ಹಾಕ್ತಾ ಇಲ್ಲ. ಬರೇ ಡ್ರೈ, ಬರೇ ರಾಗಿ ಹುಲ್ ಮಾತ್ರ.
ರಾಗಿ ಹುಲ್ ಮಾತ್ರ. ರೀಸನ್ ಏನು ಸರ್ ಡ್ರೈ ಫುಡ್ಡೇ ಕೊಡೋಕ್ಕೆ?
ಅಲ್ಲ, ಹಸಿಮೇವು ಹಾಕಿ ನಾವು ಟ್ರೈ ಮಾಡಿದ್ವಿ ಸರ್, ತೂಕ ಬರ್ತಾ ಇಲ್ಲ. ಅದರಿಂದ ನಾವು ಬರೀ ರಾಗಿ ಹುಲ್ಲನ್ನೇ ಮೇಂಟೈನ್ ಮಾಡ್ತಾ ಇದೀವಿ. ರಾಗಿ ಹುಲ್ಲಲ್ಲಿ ಒಳ್ಳೆ ತೂಕ ಬರ್ತಾ ಇದೆ.
ಈಗ ಹಸೆ ಮೇವು ಹಾಕಿ ತೂಕ ಗೊತ್ತಿಲ್ಲ ಅಂದ್ರಲ್ಲ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಎಷ್ಟೈತೆ?
ಸರ್ ಅದು ತಿಂಗಳಿಗೆ 1.5ರಿಂದ 2 ಕೆಜಿ ಬರೋದು ಸುಸ್ತು, ಇದೊಂದು 4 ಕೆಜಿ ಈ ತರ ಬರ್ತಾ ಇದ್ ನಮಗೆ.
ಈಗ ಕೆಂಗೂರಿ ಮಾಡಿದಿರಲ್ಲ, ಇವು ನಂಬಾಗಕ್ ಆಗುತ್ತ ಅವ್ರಿಗೂ ವಾತಾವರಣಕ್ಕೆ ಅಡ್ಜಸ್ಟ್ ಆಗುತ್ತಾ?
ಹಾ ಹ್ಞೂ ಸರ್, ವಾತಾವರಣಕ್ಕೆ ಒಂದು ವಾರ 15 ದಿವಸ ಕ್ಲೀನಾಗಿ ನೋಡ್ಕೋಬೇಕು ತಂದಾಗ, ಆಮೇಲೆ ಅಡ್ಜಸ್ಟ್ ಆದ್ರೆ ಇನ್ನೇನು ಇದಿಲ್ಲ
ಎಲ್ಲಿಂದ ತರ್ತಾ ಇದ್ರ ಮರಿ ಎಲ್ಲ?
ಸರ್. ನಾವೆಲ್ಲ ಕೂಕನ್ಪಲ್ಲಿಂದ ತರ್ತಾ ಇದ್ದೀವಿ.
ಅಲ್ಲಿ ಮರಿ ಎಲ್ಲ ಹೆಂಗಿದೆ ಸರ್ ರೇಟು, ಸೆಲೆಕ್ಷನ್ನು ಹೆಂಗ್ ಮಾಡ್ತೀರಾ?
ಅದು ಸೆಲೆಕ್ಷನ್ ಅಂದ್ರೆ ಅಲ್ಲಿ ಒಂದು ಗುಂಪಲ್ಲಿ ಒಂದು 50 ಇದ್ರೆ ಆ ಥರ ಪೂರ್ತಿ ಲಾಟ್ನೆ ನಾವು ತಗೊಂಬಂದು ಇಲ್ಲಿ ನಮ್ಗೆ ಎಷ್ಟೆಷ್ಟು ಮರಿ ಬೇಕು ಅಂತ ನಾವು ಡಿವೈಡ್ ಮಾಡ್ಕೊಂತ ಇದೀವಿ ಸರ್.
ಅಲ್ಲ, ನಿಮಗೆ ಅಲ್ಲಿ ಯಾವ ತರ ಚಾಯ್ಸ್ ಮಾಡ್ತೀರಾ, ಇದು ಮರಿ ಚೆನ್ನಾಗಿದೆ ಹೆಂಗಿದೆ?
ಇಲ್ಲ ಸರ್, ಅಲ್ಲಿ ಕುಂಟ ಕೂಡ ಈ ತರ ಏನಾರು ಹೆಣ್ಮರಿ ಈ ತರ ಇದ್ರೆ ಎಲ್ಲ ನೋಡಿ ಸಪ್ರೇಟ್ ಮಾಡಿ ನಮಗೆ ಸೆಲೆಕ್ಷನ್ ಇರೋ ಮರಿ 100 ರೂಪಾಯಿ ಜಾಸ್ತಿ ಆಗ್ಬಿಡ್ಲಿ ಒಂದ್ ಮರಿ ಮೇಲೆ ನಾವು ಆ ಥರ ಸೆಲೆಕ್ಷನ್ ಮಾಡ್ಕೊಂತದ.
ಈ ಕುಂಕುಮಪಾಳ್ಯದಲ್ಲಿ ಮರಿ ಯಾವ ತರ ಸೆಲೆಕ್ಟ್ ಮಾಡ್ಕೊಂತೀರಾ ಸರ್?
ಸರ್ ನಾವು ಅಲ್ಲಿ ನೋಡಿ ಹಾಲ್ ಬಿಟ್ಟಿರ್ಬೇಕು ಮರಿ, ಕ್ಲೀನಾಗಿ ಹಾಲು ಕುಡ್ದು ಹಾಲ್ ಬಿಟ್ಟಿರೋ ಮರಿ ಅಂತಾನೆ ಸೆಲೆಕ್ಷನ್ ಮಾಡ್ಕೊಂಡು, ಉದ್ದ ಬಣ್ಣ ಆಗಿರೋ ಮರಿ ಅಂತ ನೋಡ್ಕೊಂಡು, ಕಣ್ಣು ಈ ತರ ಕೋಡು ಎಲ್ಲ ಕಾಲು ಪಾಲು ಎಲ್ಲ ಚೆಕ್ ಮಾಡ್ಕೊಂಡು ಆ ತರ ನೋಡ್ಕೊಂತ ಇರ್ತೀವಿ ಸರ್.
ಅಲ್ಲಿ ಏನ್ ವೆಯ್ಟ್ ಬರುತ್ತೆ ಸರ್ ಅಲ್ಲಿ ನೀವು ತಗೊಬೇಕಾದ್ರೆ?
ಸರ್ ನಮ್ಮವು ಆವ್ರೇಜ್ ಒಂದು 15ರಿಂದ 16 ಕೆಜಿ 18 ಕೆಜಿ ತನಕ ಬರ್ತವೆ ಸರ್ ಆವ್ರೇಜ್, ಆ ತರ ತರ್ತೀವಿ
ಇಲ್ಲಿ ನೀವು ಮಾರ್ಬೇಕಾದ್ರೆ ಯಾವ ವೆಯ್ಟಿಗೆ ಮಾರ್ಬೇಕು ಅಂತ ಅನ್ಕೊಂಡಿದ್ರೆ ಇದು ಫಸ್ಟ್ನೇ?
ಸರ್. ನಾವು 30 ಕೆಜಿ 35 ಕೆಜಿ ಈ ತರ ರೇಂಜ್ ಆದಾಗ ಮಾರ್ತೀವಿ ಸರ್.
ಈಗ ಅಲ್ಲಿ ಏನ್ ರೇಟು ಮರಿ ಒಂದ್ ರೇಟ್ ನೀವು ತಂದಿರೋದು?
ಸರ್ ನಮ್ಗೆ ಈಗ ಬಿದ್ದಿರೋದು 8,200 ರೂಪಾಯಿ ಬಿದ್ದೈತೆ, 15 ಕೆಜಿ ಆವ್ರೇಜ್ ಇದ್ದು ಸರ್ ಮರಿ.
ಈಗ ನೀವು ಇಲ್ಲಿ ಕೊಡ್ಬೇಕಾದ್ರೆ ಯಾವ ರೇಟಿಗೆ ಕೊಡ್ತೀರಾ?
ಸರ್ ನಾವು ತೂಕ ಕೊಡ್ತಾ ಇದೀವಿ, 450 ರೂಪಾಯಿ ಹೇಳ್ತೀವಿ, ಹೆಚ್ಚು ಕಡಿಮೆ ಬಂದ್ರೆ ಕೊಡ್ತೀವಿ, 420 ಈ ತರ ಬಂದ್ರೆ ಕೊಡ್ತಾ ಇದೀವಿ
ಹಾಂ, ಮಾರ್ಕೆಟಿಂಗ್ ಹೆಂಗೈತೆ ಸರ್ ಇವಕ್ಕೆ?
ಸರ್. ಅದೇ ಈ ಸತಿ ಮಾಡಿರೋದ್ರಿಂದ ಈಗ ಗೊತ್ತಿಲ್ಲ, ಒಟ್ಟಾಗಿ ಈಗ ದೊಡ್ಡ ದೊಡ್ಡ ಮಾಡಿದೀವಿ, ಅವೆಲ್ಲ ಕಸಿ ಮಾಡ್ಸಾಕ್ತಾ ಇದ್ವು. ಈ ಸತಿ ಫಸ್ಟ್ ಬ್ಯಾಚ್ 3 ತಿಂಗಳು ಮಾಡಿರೋದು, ಅದರಿಂದ ಈಗ ಯಾವ ತರ ಮಾರ್ಕೆಟ್ ಬರುತ್ತೆ ಅಂತ ಯುಗಾದಿಗೆ ನೋಡೋದು ಸರ್.
ಎಷ್ಟು ಎಕ್ಸ್ಪರ್ಟ್ ಮಾಡಿದಿರ ನೀವು ಇಷ್ಟು ಬರ್ಬೋದು ಪ್ರಾಫಿಟ್ ಒಂದು ಮರಿಯಿಂದ ಅಂತ?
ಸರ್ ನಾವು ಅದೇನು ಎಕ್ಸ್ಪೆಕ್ಟ್ ಮಾಡಿಲ್ಲ, ಈ ಸತಿ ಫಸ್ಟ್ ಬ್ಯಾಚ್ ಅಲ್ವಾ ನೋಡಿ ಖರ್ಚೆಲ್ಲ ಇದ್ ಮಾಡ್ಕೊಂಡು ನೋಡ್ತಾ ಇದೀವಿ. ಮುಂದಿನ ಸತಿಯಿಂದ ಇಷ್ಟೇ ಬರುತ್ತೆ ಇಷ್ಟೇ ಇಲ್ಲ ಅಂತ ಹೇಳ್ತೀವಿ ಸರ್ ನಾವು.
ಇಲ್ಲ, ಈಗ ನಿಮ್ಗೆ ಈಗ ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಲ್ವಾ
ಸರ್ ನಮ್ಮ ಅದೇ ಒಂದ್ ಮರಿಗೆ ಒಂದ್ 2,000 ರೂಪಾಯಿ ಉಳಿಯೋ ರೇಂಜಿಗೆ ಅಂತ ನೋಡ್ಕೊಂಡಿದ್ವಿ ಸರ್. 3 ತಿಂಗ್ಳು ಬ್ಯಾಚ್, 3 ತಿಂಗಳು ಖರ್ಚು ಕಳೆದು 2,000 ಉಳಿಬೇಕು ಸರ್.
3 ತಿಂಗಳಿಗೆ ನಿಮ್ಮ ಖರ್ಚು ಕಳೆದು 2,000 ಉಳಿದ್ರೆ ಅಲ್ಲಿ ಪ್ರಾಫಿಟಬಲ್ ಇರುತ್ತೆ.
ಆ ಥರ ಮಾಡಿದ್ರೆ ನಮಗೊಂದಿಷ್ಟು ಉಳಿತಾಯ ಆಗುತ್ತೆ
ಈ ಕೆಂಗುರಿನೇ ಮಾಡೋದು ಇಲ್ಲಿ ನಮ್ಮ ಲೋಕಲ್ ಮರಿನೇ ಮಾಡ್ಬೋದೈತಲ್ಲ.
ಸರ್. ಲೋಕಲ್ ಮಾಡಿ ಮರಿ ಮಾಡಿ ನೋಡಿದ್ದೀವಿ, ಅವು ತೂಕ ಅಷ್ಟು ಬರ್ತಾ ಇಲ್ಲ ಸರ್. ನಾವು ನೋಡಿ ಈ ತರ ಈ ಮರಿನೇ ಚಾಯ್ಸ್ ಮಾಡ್ತಾ ಇದ್ವಿ
ಇದು ಶೆಡ್ಡು ಏನು ಸೈಜ್ ಐತೆ ಸರ್ ನಿಮ್ಮದು?
ಸರ್. ಇದು 10 12 ಇದೆ ಸರ್, 10 12 ಇದೆ.
10 12 ಎಲ್ಲ ಪೂರ್ತಿ ಮ್ಯಾಟೆ ಹಾಕಿದ್ರೆ ಇಲ್ಲ?
ಒಂದು ಇದು 10 12 ಇರೋದು ಪೂರ್ತಿ ಮ್ಯಾಟ್ ಹಾಕಿದ್ದೀವಿ ಸರ್. ಇನ್ನು ನೆಕ್ಸ್ಟ್ ಅಲ್ಲಿ 8 ಅಡಿ 12 ಅಡಿ ಇದೆ, ಅದು ವುಡ್ ಹಾಕಿ ಮಾಡಿದ್ವಿ.
ಈಗ ಪೂರ್ತಿ ವುಡ್ಡೇ ಮೇಂಟೈನ್ ಮಾಡ್ಬೋದಿತ್ತಲ್ಲ ಸರ್?
ಸರ್ ವುಡ್ ಹಾಕಿ ನೋಡಿದೀವಿ, ಅದು ಪಿಸ್ಕೆ ಬೀಳ್ತಾ ಇಲ್ಲ ಸರ್, ಅದು ಕಟ್ಕೊಂತ ಇದೆ. ಅದರಿಂದ ನಮಗೆ ಮಾಡಿ ಮೊದಲು ವುಡ್ಡಲ್ಲಿ ಮಾಡಿರೋದ್ರಿಂದ ನೋಡಿ ಅನುಭವ ಆಯ್ತಲ್ಲ, ಅದರಿಂದ ಮ್ಯಾಟ್ ಹಾಕಿದೀವಿ ಸರ್.
ಈಗ ನಿಮ್ಮಂತೆ ಯುವಕರು ಹೊಸ್ದಾಗ್ ಸ್ಟಾರ್ಟ್ ಮಾಡೋದಾರೆ ಯಾವ ಥರ ಸಾಕಾಣಿಕೆ ಸ್ಟಾರ್ಟ್ ಮಾಡಬೇಕು?
ಸರ್ ಅವರು ಬಜೆಟ್ ಮೇಲೆ ಇದಾಗುತ್ತೆ. ಅವ್ರ ಏನಾರ ಬಜೆಟ್ ಆಗಿದ್ರೆ ಈ ತರ ಹೈಟೆಕ್ ಮಾಡ್ಕೊಂಡ್ ಮಾಡ್ಬೋದು, ಇಲ್ಲ ಅಂದ್ರೆ ನೆಲದಲ್ಲೇ ಮಾಡ್ಕೊಂಡ್ ಮಾಡ್ಬೋದು ಸರ್. ನೆಲದಲ್ಲಿದ್ರೆ ಮೇಂಟೆನೆನ್ಸ್ ಜಾಸ್ತಿ ಆಗುತ್ತೆ.
ಈಗ ನಿಮ್ ಇಷ್ಟು ದಿನ ಸಾಕಿದಿರಲ್ಲ, ಏನಾರು ಡಿಸೀಸಸ್ ಬಂದಿದೆಯಾ?
ಹೌದು ಸರ್.
ಪ್ರಾಬ್ಲಮ್ ಏನಾರು ಆಗಿದೆಯಾ?
ಸರ್ ಪ್ರಾಬ್ಲಮ್ ಏನಿಲ್ಲ, ಜ್ವರ ಈ ತರ ನೆಗಡಿ ಈ ತರ ಕೆಮ್ಮೆಲ್ಲ ಬರುತ್ತೆ, ಅದು ಒಂದಿಷ್ಟು ಔಷಧಿ ಹಾಕೊಂಡು ಕಂಟ್ರೋಲ್ ಮಾಡ್ತೀವಿ. ಆದ್ರೂ ಇಲ್ಲ ಅಂದ್ರೆ ಡಾಕ್ಟರ್ ಕರ್ಸಿ ಒಂದು ಇಂಜೆಕ್ಷನ್ ಮಾಡಿಸ್ತೀವಿ ಸರ್, ಸರಿಯಾಗಿದೆ.
ಔಷಧಿ ಎಲ್ಲ ನೀವೇ ಮೇಂಟೈನ್ ಮಾಡ್ತೀರಿ?
ಹ್ಞೂ ನಾವೇ ಹಾಕೊಂತೀವಿ ಸರ್ ಔಷಧಿ ಎಲ್ಲ. ಇಂಜೆಕ್ಷನ್ ಏನ್ ನಾವು ಮಾಡಲ್ಲ, ಡಾಕ್ಟರ್ನ ಇದು ಮಾಡ್ತೀವಿ, ಅವ್ರು ಬಂದು ನೋಡೋಗ್ತಾರೆ ಸರ್.
ಈಗ ಒಂದು ಕುರಿ ಡಿಸೀಸಸ್ ಆಗೈತೆ, ಪ್ರಾಬ್ಲಮ್ ಆಗೈತೆ ಅಂತ ಹೆಂಗ್ ಕಂಡುಹಿಡಿತೀರ ನೀವು?
ಸರ್ ಅದು ನಾವು ಫೀಡ್ ಹಾಕ್ದಾಗ ಮತ್ತೆ ಹುಲ್ಲು ಹಾಕ್ದಾಗ ನೋಡ್ತಾ ಇರ್ತೀವಿ ಸರ್. ಒಂದು 10 ನಿಮಿಷ ಈ ತರ ನೋಡ್ತಾ ಇರ್ತೀವಿ, ಯಾವ್ದ್ ಮರಿ ತಿನ್ನುತ್ತೆ ಯಾವ್ದ್ ಮರಿ ತಿನ್ನಲ್ಲ ಅಂತ ನೋಡ್ತಾ ಇರ್ತೀವಿ. ಯಾವ್ದ್ ಮರಿ ತಿನ್ನಲ್ಲ ಇಮಿಡಿಯೇಟ್ ನೋಡಿ ಔಷಧಿ ಹಾಕಂತೀವಿ ಸರ್. ಒಂದು ಹಾಫ್ ಅನ್ ಅವರ್ 1 ಅವರ್ಗೆಲ್ಲ ಕಂಟ್ರೋಲ್ ಬಂದ್ಬಿಡುತ್ತೆ.
ಈಗ ಈಗ ಪ್ರಾಬ್ಲಮ್ ಈಗ ತಿಂದಲೇ ಇರೋದು ಎಲ್ಲದಕ್ಕೂ ಒಂದೇ ರೀಸನ್ ಬರುತ್ತೆ, ಇಲ್ಲ ಬೇರೆ ಕಾಯಿಲೆ ಅಂತ ಏನಾರು ನೀವು ಕಂಡುಹಿಡಿತೀರ?
ಇಲ್ಲ ಸರ್, ಅದು ತಿಂದಲೇ ಏನಾರ ಮನಿಕಂಡು ಈ ತರ ಏನಾರ ನೋಡ್ತಾ ಇದ್ರೆ ಕಾಲು ಪಾಲು ಎಲ್ಲ ನೋಡ್ತೀವಿ, ಏನಾರ ಏಟ್ ಮಾಡ್ಕೊಂಡೈತೆ ಹೆಂಗೆ ಅಂತ. ಅದೇನಿಲ್ಲ ಅಂದ್ರೆ ಏನೋ ಒಂಥರ ಮಕ ಇದ್ ಮಾಡ್ಕೊಂಡಿದ್ರೆ ಒಂದ್ ಔಷಧಿ ಹಾಕ್ತಿವಿ ಸರ್, ಕಂಟ್ರೋಲ್ ಆಗುತ್ತೆ. ಹಂಗೂ ಇಲ್ಲ ಅಂದ್ರೆ ಒಂದ್ ಇಂಜೆಕ್ಷನ್ ಮಾಡಿಸ್ತೀವಿ.
ಇಲ್ಲಿಂದ ಕುಂಕುಮಪಳ್ಳಿ ಕರ್ಕೊಂಡು ಅಲ್ಲೆಲ್ಲ ಕಾಂಟ್ಯಾಕ್ಟ್ ಹೆಂಗಾಯ್ತು ಸರ್ ನಿಮ್ಗೆಲ್ಲ?
ಸರ್ ನಮ್ಮ ಇಲ್ಲಿ ಅಂದಿನಕೆರೆ ಚೇತನಣ್ಣ ಅಂತ ಇದ್ದಾರೆ, ಅವರು ರಾಮಘಟ್ಟ ಅವರು, ಅಲ್ಲಿ ಅವರಿಂದಲೇ ನಾವು ಹೋಗಿ ತಂದಿರೋದು. ಅವ್ರು ಒಂಚೂರು ನಮ್ಗೆ ಹೆಲ್ಪ್ ಮಾಡ್ತಾವ್ರೆ ಸರ್.
ಈಗ ನಿಮ್ಗೆಲ್ಲ ಸಪೋರ್ಟ್ ಆಗಿ ನಿಂತಿದ್ದಾರೆ ಚೇತನ್.
ಹ್ಞೂ ನಮ್ ಸಪೋರ್ಟ್ ಆಗಿ ನಿಂತಿರೋರು ಅವರು ಚೇತನಣ್ಣ ಅವ್ರು ನಿಂತಿರೋದು.
ಈಗ ಅವ್ರ ಜೊತೆನೆ ಫಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡ್ರು.
ಹ್ಞೂ ಸರ್, ಅವ್ರ ಜೊತೆನೆ ಫಸ್ಟ್ ಬ್ಯಾಚ್ ಮಾಡಿರೋದು.
ಈಗ ನೀವೆಲ್ಲ ಕಸಿ ಮಾಡಿ ಮಾರ್ತೀರಾ ಹೆಂಗೆ ಅಂಗಡಿ
ಸರ್. ಮೊದ್ಲೆಲ್ಲ ಕಸಿ ಮಾಡಿ ಮಾರ್ತಾ ಇದ್ವು, ಅವು ತೂಕ ಬರ್ತಾ ಇಲ್ಲ, ಅದರಿಂದ ಈ ಸತಿ ಬೀಜದಲ್ಲೇ ಇದೇವೆ ಸರ್.
ಬೀಜದಲ್ಲಿ?
ಬೀಜದಾಗಿದೆ.
ಇಲ್ಲೆಲ್ಲ ಮಾರ್ಕೆಟಿಂಗ್ ಪ್ರಾಬ್ಲಮ್ ಏನಾಗಲ್ಲ ಸರ್ ನಿಮ್ಗಿದು?
ಇಲ್ಲ ಸರ್, ನಾವೆಲ್ಲ ಇಲ್ಲಿ ಲೋಕಲ್ ಎಲ್ಲ ಹೇಳಿದ್ವಿ, ಆ ಥರ ಗೊತ್ತಾಗಿದೆ. ನೋಡೋಣ ಸರ್, ಈಗ ಯುಗಾದಿಗೆ ಬರುತ್ತಲ್ಲ ಆವಾಗ ಗೊತ್ತಾಗುತ್ತೆ. ಮಾರ್ಕೆಟ್ ಎಲ್ಲ ಅಂಗಡಿಗೆಲ್ಲ ಮಾತಾಡ್ಕೊಂಡಿದೀವಿ, ಅವ್ರು ಬಂದು ಯಾವ ತರ ನೋಡ್ಕೊಂತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ. ಈಗ ಯಾರು ಸಾಕಾಣಿಕೆ ಮಾಡೋರು ಮರಿ ಕೇಳಿರ್ ಕೊಡ್ತೀರಾ ನೀವು?
ಹ್ಞೂ ಸರ್, ಸಾಕಾಣಿಕೆ ಮಾಡೋರು ಬಂದ್ರೆ ನೋಡಿದ್ರೆ ಎಷ್ಟು ಬೇಕು, 5 ಬೇಕು 10 ಬೇಕು ಈ ತರ ಬಂದ್ರೆ ಕೊಡ್ತೀವಿ ಸರ್. 1 2 ಅಂದ್ರೆ ನಮಗೆ ಕಷ್ಟ ಆಗುತ್ತೆ, ನಾವು ಮಾರಿ ತರಕ್ಕೆ ವರ್ಕೌಟ್ ಆಗ್ಬೇಕು ಸರ್.
ಹಾಂ.
5 10 ಈ ತರ ಒಂದ್ 20 ಮರಿ ಇದಾವೆ, ಇವೆಲ್ಲ ಒಂದೇ ಸತಿ ಇದ್ ಮಾಡ್ಕೊಂಡ್ರೆ ಕೊಡ್ತೀವಿ ಸರ್ ನಾವು ಮರಿಗಳು. ಈಗ ಬಂದ್ರೆ ಈಗಲೂ ಕೊಡ್ತೀವಿ
ಗೊಬ್ಬರ ಎಲ್ಲ ಏನ್ ಮಾಡ್ತಿದ್ದೀರಾ ಸರ್?
ಸರ್. ಗೊಬ್ಬರ ಎಲ್ಲ ನಮ್ಮ ತೋಟಕ್ಕೆ ಹಾಕಂತ ಇದೀವಿ ನಾವು. ಹುಲ್ಲಿನ ಟೈಮ್ ಬಂದಾಗ ಹುಲ್ಲರಿಗೆ ಬೇಕಾದ್ರೆ ಹುಲ್ಲು ಗೊಬ್ಬರ ಕೊಟ್ಟು ಹುಲ್ ತಗೊಂತಾ ಇದೀವಿ. ಮಿಕ್ಕಿ ಟೈಮ್ ಎಲ್ಲ ನಮ್ಮ ತೋಟಕ್ಕೆ ಹಾಕಂತ ಇದೀವಿ
ಗೊಬ್ಬರ ಏನು ಹೊರಗಡೆಗೆ ಮಾರ್ತಿಲ್ಲ?
ಸರ್.
ಗೊಬ್ಬರ ಏನು ಹೊರಗಡೆ ಮಾರ್ತಿಲ್ಲ?
ಹೊರಗಡೆ ಅದೇ ನಾವು ಹುಲ್ ಕೊಡೋರಿಗೆ ಮಾತ್ರ ಕೊಡ್ತಾ ಇದೀವಿ ಸರ್, ಆ ತರ ಇನ್ನೇನು ಕೊಡ್ತಾ ಇಲ್ಲ. ಹುಲ್ ಬೇಕು ಅಂದ್ರೆ ಮಾತ್ರ ಕೊಟ್ಟು ಹುಲ್ ತಗೊಂತಾ ಇದೀವಿ, ಮಿಕ್ಕಿ ಟೈಮ್ ಎಲ್ಲ ನಮ್ಮ ತೋಟಕ್ಕೆ ಹಾಕಂತ ಇದೀವಿ.
ಈಗ ಬ್ರೀಡಿಂಗ್ ಸ್ಟಾರ್ಟ್ ಮಾಡಿದ್ರಲ್ಲ ಸರ್, ನೀವು ಎಷ್ಟು ಮರಿ ಮಾಡಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ರ ಬ್ರೀಡಿಂಗ್ ಅಲ್ಲಿ?
ಹಾಂ ಸರ್, ಅದೇ ನಾವು ಒಂದು 100 ಮರಿ ಮಾಡ್ಬೇಕು ಅಂತ ಇದೆ. ಈಗ ಸದ್ಯಕ್ಕೆ ಒಂದು 6 ಮರಿ ಇದಾವೆ. ಒಂದೊಂದೇ ಒಂದೊಂದೇ ಹೆಚ್ಚಿಸ್ಕೊಂಡು ಆ ಥರ ಮಾಡ್ಬೇಕು ಅಂತ ಐತಿ.
ಈಗ ಮೇಕೆ ಮತ್ತೆ ಕುರಿ ಎರಡು ಮಿಕ್ಸ್ ಮಾಡಿದ್ರಲ್ಲ, ಏನು ಪ್ರಾಬ್ಲಮ್ ಏನ್ ಆಗಲ್ವಾ?
ಹೌದು ಸರ್. ಇಲ್ಲ, ಪ್ರಾಬ್ಲಮ್ ಏನಿಲ್ಲ ಸರ್. ಅವು ಆಡುಗಳು ಕಟ್ಟಿದೀವಿ, ಅವು ಬಿಟ್ರೆ ಎಲ್ಲ ಗೊಂತೊಡಕ್ ಇದ್ ಮಾಡ್ತವೆ ಅಂತ ಅವು ಕಟ್ಟಿದೀವಿ. ಇವೆಲ್ಲ ಕುರಿಗಳೆಲ್ಲ ಬಿಟ್ಟಿದೀವಿ ಸರ್.
ಇವೆರಡೆರಡು ಸಪ್ರೇಟ್ ಕಟ್ಟಿದ್ರಲ್ಲ ಮರಿಯ, ಇವು ಯಾವ ಜಾತಿ ಇವು?
ಹಾ ಸರ್, ಇವು ಅಮ್ಮಿನ ಕಡೆ ಎಳಗ ಮರಿ ಸರ್.
ಇದು ನೀವು ಇದನ್ನ ಫಸ್ಟ್ ಸಾಕಾಣಿಕೆ ಮಾಡ್ತಿದ್ರ ಇಲ್ಲ ಇದು ಸುಮ್ಮನೆ ಶೋಕಿಗೆ ಅಂತ ಕಟ್ಟಿದ್ರ?
ಇಲ್ಲ ಸರ್, ನಾವು ಮೊದ್ಲೆಲ್ಲ ಸಾಕ್ತಾ ಇದ್ದು 4-5 ಈ ತರ ಕಟ್ಟಿ ಸಾಕ್ತಾ ಇದ್ದು, ಇನ್ ಮಿಕ್ಕಿದ್ದೆಲ್ಲ ಕಸಿ ಮಾಡಿ ಸಾಕ್ತಾ ಇದ್ದು. ಇವು ಇರ್ಲಿ ಅಂತ ಈಗ ಈ ಸತಿ 2 ಇದಾವೆ ಸರ್.
ಇವು ಕಸಿ ಮಾಡಿಲ್ವಾ?
ಇಲ್ಲ, ಕಸಿ ಮಾಡಿಲ್ಲ ಸರ್, ಬೀಜದಾಗಿದೆ, ಅದರಿಂದಲೇ ಕಟ್ಟಾಕಿದೆ ಸರ್.
ಈಗ ಬೀಜದಲ್ಲೇ ಬಿಟ್ಕೊಳೋದ್ ರೀಸನ್ ಸರ್?
ಸರ್, ತೂಕ ಬರ್ತಾ ಇದೆ ಬೀಜದಲ್ಲಿ ಇರೋದ್ರಿಂದ. ಕಸಿ ಮಾಡಿದ್ರೆ ತೂಕ ಅಷ್ಟು ಕಮ್ಮಿ ಬರ್ತಾ ಇದೆ ನಮಗೆ, ಅದರಿಂದ ಬೀಜದಲ್ಲೇ ಇದಾವೆ ಸರ್. ಕಡೆ ಇಲ್ದಿರೋ ಕಾರಣ ಬ್ರೀಡಿಂಗು ಆಗುತ್ತೆ. ಮತ್ತೆ ಈ ಬಕ್ರೀದ್ ಟೈಮಲ್ಲೆಲ್ಲ ಮುಸ್ಲಿಂ ಬಾಂಧವರು ಕಸಿ ಮಾಡಿರೋದು ಕಮ್ಮಿ ಲೈಕ್ ಮಾಡೋದ್ರಿಂದ ಬೀಜದಾಗೆ ಇದಾವೆ ಸರ್ ಅದು.
ಈ ವರ್ಷದ ಬಕ್ರೀದಿಗೆ ಅಂತೇಳಿ ಎರಡು ಸಪ್ರೇಟ್ ಆಗಿ ಮಾಡ್ತಾರೆ.
ಹ್ಞೂ ಸರ್, ಈ ವರ್ಷ ಬಕ್ರೀದ್ಗೆ ಅಂತಲೇ ಸಪ್ರೇಟ್ ಆಗಿ ಎರಡು ಇಕ್ಕಿದ್ದೀವಿ.
ಇವಕ್ಕೇನಾರು ಎಕ್ಸ್ಟ್ರಾ ಫೀಡಿಂಗ್ ಏನಾರು ಮಾಡ್ತಿದ್ದೀರಾ ಸರ್?
ಎಕ್ಸ್ಟ್ರಾ ಫೀಡ್ ಏನಿಲ್ಲ ಸರ್, ಇವಕ್ಕೆ ಮಾಮೂಲಿ ಶಾಂತಿ ಫೀಡ್ ಅಂತ ಬರುತ್ತೆ ಅದು, ಮತ್ತೆ ಜೋಳ ಮತ್ತೆ ಹಿಂಡಿ ಈ ತರ ಆಗ್ತಾ ಇದೆ
ಎಲ್ಲಕ್ಕೂ ಸೇಮ್ ಫೀಡೇ ಕೊಡ್ತಾ ಇದೀರಾ?
ಸರ್. ಹೆಣ್ಮರಿಗಳಿಗೆ ಫೀಡ್ ಆಗ್ತಾ ಇಲ್ಲ ಸರ್, ಟಗರು ಮರಿಗಳಿಗೆ ಮಾತ್ರ ಫೀಡ್ ಆಗ್ತಾ ಇದೆ
ಏನಕ್ಕೆ ಹೆಣ್ಮರಿಗೆ ಫೀಡ್ ಆಗ್ತಿಲ್ಲ ಸರ್?
ಸರ್. ಹೆಣ್ಮರಿಗೆ ಫೀಡ್ ಹಾಕಿದ್ರೆ ಫ್ಯಾಟ್ ಪೂರ್ತಿ ಮಾಂಸ ಇದ್ ಮಾಡ್ಕೊಂಡು ಗಬ್ಬ ಆಗಲ್ಲ ಅಂತ ಇದಾವೆ. ಅದಕ್ಕೆ ಗಬ್ಬ ಆದ್ಮೇಲೆ ನಾವು ಫೀಡ್ ಹಾಕ್ತಾ ಇದ್ವಿ
ಅದಕ್ಕೆ ಸಪ್ರೇಟ್ ಆಗಿ ಈಗ ಎಲ್ಲ ಒಟ್ಟಿಗೆ ಇದಾವಲ್ಲ, ಫೀಡ್ ಹೆಂಗ್ ಕಂಟ್ರೋಲ್ ಮಾಡ್ತೀರಾ ಮತ್ತೆ?
ಸರ್. ಅವಕ್ಕೆ ಮಾಮೂಲಿ ಟಬ್ಬಲ್ಲಿ ಹಾಕ್ತಿವಿ.
ಹಾ,
ಆಮೇಲೆ ಇವೇನು ಅಲ್ಲಿ ಇವಕ್ ಮೇವ್ ಹಾಕ್ಬಿಟ್ಬಿಡ್ತೀವಿ, ಇವೇನು ನಮ್ಗೇನು ಇದ್ ಮಾಡಲ್ಲ ಸರ್.
ಈಗ ಏನ್ ವೆಯ್ಟ್ ಬರ್ತಾವೆ ಸರ್ ಇವೆಲ್ಲ ಮರಿ?
ಸರ್, ಇವು 50 kg live weight ಇದಾವೆ.
ಲೈವ್ ವೆಯ್ಟ್ ಹೆಂಗ್ ಕೊಡ್ತೀರಾ ವೆಯ್ಟ್ ಈಗ ಬಂದ್ರೆ?
ಸರ್, ವೆಯ್ಟ್ ಕೊಡ್ತಾ ಇಲ್ಲ ಇವು ಪೀಸ್ ಲೆಕ್ಕ ಕೊಡ್ತಾ ಇದೀವಿ. ಅವು ಮಾತ್ರ ವೆಯ್ಟ್ ಬೇಕಾದ್ರೆ ವೆಯ್ಟು ಕೊಡ್ತೀವಿ. ಪೀಸು ಅಂದ್ರೆ ಪೀಸ್ ಅದೇ ನಮ್ಗೆ ಈ ತರ ತೂಕ ಬರ್ತಾ ಇದೆ, ಈ ರೇಂಜ್ ಅಲ್ಲಿ ಇದೆ ಅಂತ ನಮ್ಮ ಆ ರೇಂಜ್ ಬಂದ್ರೆ ಮಾತ್ರ ಕೊಡ್ತಾ ಇದೀವಿ ಸರ್.
ಈಗ ಟಾರ್ಗೆಟ್ ಎಷ್ಟು ಇಕ್ಕಿದ್ರ ಸರ್ ಈ ಮರಿಗೆ ಅಂತ ಈಗ ಉಂಡಿ ಬಂದ್ರೆ
ಸರ್, ಈಗ ಸೇಲ್ಗಿಲ್ಲ ಸರ್, ಇನ್ನು 3 ತಿಂಗಳು ಐತಲ್ಲ, ಅವಾಗ ಇದ್ ಮಾಡ್ತಾ ಇದೀವಿ ಬಕ್ರೀದ್ ಪರ್ಪಸ್.
ಬಕ್ರೀದ್ ಪರ್ಪಸ್ಗೆ? ಇದು ಶೋಕಿಯಾಗೆ ಮಾಡ್ತಾ ಇದೀರ ನೀವು.
ಹ್ಞೂ, ಶೋಕಿಯಾಗೆ ಮಾಡ್ತಾ ಇದೀವಿ ಸರ್.
ನೀವು ಮುಂದೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಈ ಫಾರಂ ಇದ್ರಲ್ಲಿ?
ಸರ್, ನಾವು ಜಾಸ್ತಿ ಬ್ರೀಡಿಂಗೇ ಮಾಡ್ಬೇಕು ಅಂತ ಇದೀವಿ. ಬ್ರೀಡಿಂಗ್ ಅಲ್ಲಿ ಬಂದಿರೋ ಮರಿನೇ ನಾವೇ ಸ್ವಂತ ಫ್ಯಾಟಿಂಗ್ ಮಾಡ್ಬೇಕು ಅಂತ ಇದೀವಿ. ಈಗ ಸಲ ಸಲ ಹೋಗಿ ನಾವು ಮಾರ್ಕೆಟ್ ಏಳು ಬೀಳು ಇರ್ತದೆ, ಅದರಿಂದ ನಾವು ತಂದು ಇಲ್ಲಿ ಮಾಡೋದ್ರಿಂದ ಕಷ್ಟ ಆಗುತ್ತೆ. ಆ ತರ ಅಲ್ಲಿ 250 ಕಿಲೋಮೀಟರ್ ಹೋಗಿ ಜರ್ನಿ ಮಾಡ್ಕೊಂಡ್ ತರೋದೆಲ್ಲ ಕಷ್ಟ ಇದೆ ಸರ್. ಅದಕ್ಕೆ ನಾವು ಬ್ರೀಡಿಂಗ್ ಒಂಚೂರು ಜಾಸ್ತಿ ಮಾಡೋದ ಅಂತ ಇದೀವಿ. ಒಂದೇ ಸತಿ ಬ್ರೀಡಿಂಗ್ ಮಾಡಿದ್ರೆ ನಮ್ಗೆ ಟ್ರಾನ್ಸಾಕ್ಷನ್ ಆಗಲ್ಲ ಅಂತ ಫ್ಯಾಟ್ನಿಂಗು ಪ್ಲಸ್ ಬ್ರೀಡಿಂಗ್ ಎರಡು ಮಾಡ್ತಾ ಇದೀವಿ ಸರ್.
ನಿಮ್ಗೆ ಯಾವ್ದು ಚೆನ್ನಾಗಿದೆ ಸರ್ ಈಗ? ಫ್ಯಾಟ್ನಿಂಗ್ ಚೆನ್ನಾಗೈತೆ, ಬ್ರೀಡಿಂಗ್ ಅಲ್ಲಿ ಚೆನ್ನಾಗೈತೆ?
ಸರ್, ಅದು ಫ್ಯಾಟ್ನಿಂಗು ಚೆನ್ನಾಗಿದೆ. 3-3 ತಿಂಗಳಿಗೆ ತರ್ತಾ ಇದೀವಿ, ಬ್ಯಾಚ್ ಮಾರ್ತಾ ಇರ್ತೀವಿ. ಬ್ರೀಡಿಂಗ್ ಅಂದ್ರೆ ಒಂದ್ಸತಿ ಇನ್ವೆಸ್ಟ್ಮೆಂಟ್ ಹಾಕ್ತಿವಿ, ಅದು 1.5-2 ವರ್ಷ ತನಕ ನಮಗೆ ಟ್ರಾನ್ಸಾಕ್ಷನ್ ಇರಲ್ಲ. ಅದರಿಂದ ಟ್ರಾನ್ಸಾಕ್ಷನ್ ಕಮ್ಮಿ ಆಗೋದ್ರಿಂದ ಬ್ರೀಡಿಂಗು ಪ್ಲಸ್ ಫ್ಯಾಟ್ನಿಂಗು ಮಾಡ್ತಾ ಇದ್ರೆ ಎರಡು ವರ್ಕೌಟ್ ಆಗುತ್ತೆ ಸರ್.
ಈಗ ಬೇರೆ ದೇಶದವು, ಈಗ ಸೌತ್ ಆಫ್ರಿಕಾ ಬ್ರೀಡ್ ಡಾರ್ಪರು, ನಾರಿ ಸುವರ್ಣ, ಮಹಾರಾಷ್ಟ್ರದ ನಾರಿ ಸುವರ್ಣ ಇದೆಯಲ್ಲ, ಅದು ಮಾಡ್ಬೋದಿತ್ತಲ್ಲ, ಇದನ್ನ ಮಾಡೋದು ಎಡಗ.
ಹೌದು. ಹಾ ಸರ್, ನಾರಿ ಸುವರ್ಣ ಮತ್ತೆ ಡಾರ್ಪಲ್ ಎಲ್ಲ ಇದೆ, ಅವು ತರ್ಬೇಕಾದ್ರೆ ಕಾಸ್ಟ್ಲಿ ಇದಾವೆ ಸರ್ ಮರಿ. ಈಗ ನಮ್ ತೈಲ ಕಾಸ್ಟ್ಲಿ ಅಂದ್ರೆ ಮಟನ್ ಲೆಕ್ಕಕ್ಕೂ ನಮ್ಗೆ ವರ್ಕೌಟ್ ಆಗಿರೋಂಥವನ್ನೇ ತಳಿ ಸಾಕ್ಬೇಕು ಸರ್ ನಾವು. ಈಗ ತಂದು ಡಾರ್ಪರ್ ಎಲ್ಲ ಕಾಸ್ಟ್ಲಿ ಆಗುತ್ತೆ, ಅವು ತಂದೆಲ್ಲ ಮೇಂಟೈನ್ ಮಾಡಕ್ಕಾಗಲ್ಲ. ಇಲ್ಲಿ ರೇಟ್ ಹೇಳಿದ್ರೆ ಅಷ್ಟು ಇದು ಮಾಡ್ತಾರೆ. ಅದರಿಂದ ನಾವು ಇವು ಅಮ್ಮಿನ ಕಡೆ ಮತ್ತೆ ಇವು ಕೆನ್ಮರಿ ತಂದ್ರೆ ನಮಗೆ ಮಟನ್ ಪರ್ಪಸ್ಸಿಗೂ ಕೊಡ್ಬೋದು, ಬ್ರೀಡಿಂಗು ಮಾಡ್ಕೋಬಹುದು. ಅದರಿಂದ ಈ ತರ ಮಾಡ್ತಾ ಇದೀವಿ
ಯುವಕರು ನಿಮ್ಮಂತ ಈಗ ನಿಮ್ಮನ್ನ ನೋಡಿ ನಾನು ಮಾಡ್ಬೋದು ಅಂತ ಬಂದ್ರೆ ನಿಮ್ ಸಲಹೆ ಏನಿರುತ್ತೆ ಸರ್?
ಸರ್. ಸ್ಟಾರ್ಟಿಂಗು ಒಂದ್ 2ರಿಂದ ಒಂದ್ 5 ಮರಿ ಸ್ಟಾರ್ಟಿಂಗ್ ಮಾಡ್ಕೊಂಡು ಅವರು ನೆಲದಲ್ಲೇ ಮೇಂಟೈನ್ ಮಾಡ್ಬೇಕು ಸರ್. ಅವರು ಅದನ್ನ ಮೇಂಟೈನ್ ಮಾಡ್ಕೊಂಡು ಅವರು ಮಾರೋ ತನಕ ಮೇಂಟೈನ್ ಮಾಡಿ ಅವ್ರಿಗೆ ಏನು ಅದ್ರಾಗೆ ಲಾಸ್ ಆಗುತ್ತೋ ಆದಾಯ ಆಗುತ್ತೋ, ಎಷ್ಟು ಗ್ರೋತ್ ಬರ್ತಾ ಇದೆ, ಯಾವ ಫೀಡ್ ಹಾಕಿದ್ರೆ ಯಾವ ಗ್ರೋತ್ ಬರುತ್ತೆ ಅಂತ ನೋಡ್ಕೊಂಡು ಮುಂದಕ್ಕೆ ಅವರು ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೋಬೇಕು ಸರ್. ದೊಡ್ಡ ಪ್ರಮಾಣದಲ್ಲಿ ಮೊದ್ಲೇ ಮಾಡಿ ಶೆಡ್ಡು ಈ ತರ ಹೆಚ್ಚಾಗಿ ಬಂಡವಾಳ ಹಾಕೋದ್ಕಿಂತ ಮರಿ ಮೇಲೆ ಬಂಡವಾಳ ಹಾಕಿ ಅದ್ರ ಮೇಲೆ ಅವರು ಕಾನ್ಸಂಟ್ರೇಷನ್ ಮಾಡ್ಬೇಕು ಸರ್. ಬರೀ ಶೆಡ್ಡಿಗೆ ಹಾಕಿ ಅದನ್ನ ತೆಗೆಯೋದು ಕಷ್ಟ ಇರುತ್ತೆ, ಮರಿ ಮೇಲೆ ಹಾಕಿದ್ರೆ ಯಾವತ್ತೂ ಲಾಸ್ ಆಗಲ್ಲ. ಅದರಿಂದ ಮೊದ್ಲು ಒಂದ್ 5ರಿಂದ ಸ್ಟಾರ್ಟ್ ಮಾಡಿ ಅದು ಅವ್ರಿಗೆ ಬಿಟ್ಟಿದ್ದು ಸರ್, ಎಷ್ಟು ಪ್ರಮಾಣದಲ್ಲಿ ಸಾಕ್ತಾರೆ ಅಂತ. ಅವರು ಮೊದ್ಲು ಸ್ಟಾರ್ಟಿಂಗ್ ನೋಡ್ಕೊಂಡು ಆಗು ಆಗು ನೋಡ್ಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಬೇಕು ಸರ್.
ನಿಮ್ದು ಈಗ ಶೆಡ್ಡಿಗೆ ಎಷ್ಟು ಖರ್ಚು ಬಂದಿದೆ ಸರ್?
ಸರ್, ಇದು ನಾವು ಹಸು ಕೊಟ್ಟಿಗೆ ಇದ್ದಿದ್ದು, ಇದೇನು ನಾವು ಕುರಿಗೆ ಅಂತ ಮಾಡಿರ್ಲಿಲ್ಲ. ಅದ್ರಾಗೆ ಪಾರ್ಟ್ ವೈಸ್ ಪಾರ್ಟ್ ವೈಸ್ ಮಾಡ್ತಾ ಇರೋದು. ಈಗ ಮಾಡಿರೋದು ಸರ್ ಅದು 40,000 ಖರ್ಚು ಬಂದಿದೆ ಸರ್, ವೆಲ್ಡಿಂಗ್ ಎಲ್ಲ ಬಿಟ್ಟು 40,000 ಖರ್ಚು.
40,000. ಈಗ ನಿಮ್ ಪ್ರಕಾರ ಶೆಡ್ಡಿಗೆ ಇನ್ವೆಸ್ಟ್ಮೆಂಟ್ ಮಾಡೋದ್ಕಿಂತ ಮರಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ
ಮರಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಸರ್.
ಅದ್ರಲ್ಲಿ ಆದಾಯ ನೋಡ್ಕೊಂಡು ಶೆಡ್ಡಿಗೆ ಇನ್ವೆಸ್ಟ್ ಮಾಡ್ಬೇಕು.
ಈ ತರ ಮಾಡ್ಕೋಬೇಕು. ನಾವು ಒಂದಿಷ್ಟು ಮೊದ್ಲು ಕಮ್ಮಿ ವುಡ್ಡಲ್ಲಿ ಮಾಡಿದ್ದು, ನೆಕ್ಸ್ಟ್ ನೆಕ್ಸ್ಟ್ ಮ್ಯಾಟ್ ಇದ್ ಮಾಡ್ತಾ ಇದ್ವಿ. ಪಾರ್ಟ್ ವೈಸ್ ಪಾರ್ಟ್ ವೈಸ್ ಮಾಡ್ಕೊಂಡು ಹೋದ್ರೆ ವರ್ಕೌಟ್ ಆಗುತ್ತೆ ಸರ್. ಮೊದ್ಲೇ ಶೆಡ್ಡಿಗೆ ಹಾಕಿ ಆಮೇಲೆ ಮರಿ ತರ್ಬೇಕಾದ್ರೆ ದುಡ್ಡಿಲ್ಲ ಅಂತ ಇದ್ ಮಾಡಿದ್ರೆ ಯಾವತ್ತು ಶೆಡ್ಗೆ ಹಾಕಿರೋದು ವಾಪಸ್ಸು ತರೋದು ಇದಾಗುತ್ತೆ ಸರ್ ಮೊದ್ಲು ಬಂಡವಾಳ.
ಅದು ಶೆಡ್ಡಿಗೆ ಹಾಕೋದು ಡೆಡ್ ಬಂಡವಾಳ ಅದು.
ಹ್ಞೂ ಸರ್, ಡೆಡ್ ಬಂಡವಾಳ. ಯಾಕೆಂದ್ರೆ ಈಗ ನೆಲದಲ್ಲಿದ್ರು ಮರಿ ತೂಕನೇ ನೋಡ್ತಾರೆ, ಶೆಡ್ ಅಲ್ಲಿದ್ರು ಮರಿ ತೂಕನೇ ನೋಡ್ತಾರೆ. ನಾವು ಹೈಟೆಕ್ ಶೆಡ್ ಮಾಡಿದೀವಿ ಅಂತ ಬರೀ ತೂಕ ಬರ್ಲಿಲ್ಲ ಅಂದ್ರೆ ಯಾರು ಮರಿಗೇನು ಅಷ್ಟು ಬಂಡವಾಳ ದುಡ್ಡು ಕೊಡಲ್ಲ. ನೀವು ನೆಲದಲ್ಲಿ ಐತೆ ಅಂತ ಮರಿ ತೂಕ ಇದ್ರೇನೇನ್ ಕಮ್ಮಿ ಇದೆ ಏನ್ ದುಡ್ಡು ಏನ್ ಕೊಡಲ್ಲ ಸರ್. ನೆಲದಲ್ಲಿದ್ರೆ ರಿಸ್ಕ್ ಒಂದಿಷ್ಟು ಜಾಸ್ತಿ ಆಗುತ್ತೆ. ರಿಸ್ಕ್ ಆಗುತ್ತೆ ಅಂತ ಯಾವ್ದು ಏನು ನಾವು ಇದ್ ಮಾಡಿದ್ರೇನು ಆಗಲ್ಲ. ರಿಸ್ಕ್ ಆದ್ರೂ ನಮ್ಗೆ ಅದ್ರಾಗೆ ಬಂಡವಾಳ ಈ ಶೆಡ್ ಹಾಕೋದ್ಕಿಂತ ಜಾಸ್ತಿ ಅದ್ ಮೇಂಟೈನ್ ಆಗುತ್ತೆ. ಅದರಿಂದ ಮುಂದಕ್ಕೆ ಮಾಡ್ಕೊಂಡ್ ಮಾಡ್ಕೊಂಡು ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೋಬೇಕು ಸರ್, ಹೈಟೆಕ್ ಮಾಡ್ಕೊಂಡು. ಸರ್, ನಾವು ಒಂದ್ 10 ವರ್ಷದಿಂದ ಹಿಂದೆನೆ ನಾವು ಎಲ್ಲ ನೆಲದಲ್ಲಿ 3ರಿಂದ 5 ಮರಿ ಈ ತರ ಸಾಕೊಂಡು ಈಗ ಒಂದ್ 10 ವರ್ಷ ಆದ್ಮೇಲೆ ನಾವ್ ಈ ತರ ಮಾಡಿರೋದು ಸರ್. ಅವಾಗ ನಾವೇನಾರ ಮೊದ್ಲೇ ಈ ತರ ಮಾಡಿದ್ರೆ ಈ ತರ ಮುಂದಕ್ಕೆ ಪ್ರಮಾಣ ಹೆಚ್ಚು ಮಾಡಕ್ ಆಗ್ತಾ ಇರ್ಲಿಲ್ಲ, ಬಂಡವಾಳ ಎಲ್ಲ ಅವಾಗ ಹಾಕೊಂಡು. ಅದರಿಂದ ಒಂದ್ 3ರಿಂದ 5 ಮರಿ ಮಾಡ್ಕೊಂಡ್ ಮಾಡ್ಕೊಂಡು ನಾವ್ ಯಾವಾಗ ಬಂಡವಾಳ ಒಂಚೂರು ಹೆಚ್ಚಿಸ್ಕೊಂಡು ಹೆಚ್ಚಿಸ್ಕೊಂಡು ಈ ತರ ಮೇಂಟೈನ್ ಮಾಡ್ತಾ ಇದ್ವಿ ಸರ್. ಈಗ ನಾವು ಮುಂದೆ ಜಾಸ್ತಿ ಮಾಡಿದ್ರು ನಮ್ಗೆ ಭಯ ಇರಲ್ಲ, ಈ ತರ ಮೇಂಟೈನ್ ಮಾಡ್ತೀವಿ, ಈ ತರ ಕಾಯಿಲೆ ಇದೆ, ಈ ತರ ಎಲ್ಲ ಗೊತ್ತಿರುತ್ತೆ, ಅದೆಲ್ಲ ಮೇಂಟೈನ್ ಮಾಡ್ಬೋದು ಸರ್. ಮೊದ್ಲೇ ಶೆಡ್ಗೆಲ್ಲ ಬಂಡವಾಳ ಹಾಕೊಂಡು ಸುಮ್ನೆ ಒಂದ್ ಬ್ಯಾಚ್ ಏನಾರ ಹೆಚ್ಚು ಕಡಿಮೆ ಆಗಿ ಇದಾದ್ರೆ ಅವಾಗ ಸುಮ್ಮನೆ ಫ್ಲಾಪ್ ಆಗ್ತಾರೆ. ಎಷ್ಟೋ ಜನ ಈ ತರ ಮಾಡಿ ಡೆಡ್ ಇನ್ವೆಸ್ಟ್ಮೆಂಟ್ ಶೆಡ್ಡಿಗೆ ಆ ತರ ಮಾಡಬಾರ್ದು ಸರ್.
ಇದ್ರ ಬಗ್ಗೆ ನೀವು ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಮುಂದೆ ಯಾರೇ ನಿಮ್ಮನ್ನ ಭೇಟಿ ಆಗಕ್ ಬಂದು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೇಳಿದ್ರೆ ತಿಳಿಸ್ಕೊಡ್ರಿ. ಈ ಭಾಗಕ್ಕೆ ಇದು ಸೈಡ್ ಬಿಸ್ನೆಸ್ ಅನ್ನೋಕ್ಕಿಂತ ಮೇಯ್ನ್ ಆಗಿ ಅವ್ರಿಗೆ ಗೊಬ್ಬರ, ಅವರ ತೋಟ ಇರೋದ್ರಿಂದ ಅದ್ ಗೊಬ್ಬರಕ್ಕೆಲ್ಲ ಅನುಕೂಲ ಆಗ್ಲಿ. ನಿಮ್ಮ ಅನಿಸಿಕೆ, ನಿಮ್ಮ ಅನುಭವ ಮಾತುಗಳನ್ನೆಲ್ಲ ಇಲ್ಲಿ ಈ ಭಾಗದ ರೈತರಿಗೂ ಹಂಚ್ಕೊಳ್ಳಿ ಸರ್.
ಸರ್, ಯಾರೇ ಬಂದ್ರು ನಾವೇನು ಹಂಚ್ಕೊಳ್ತಾ ಇದೀವಿ. ಎಷ್ಟೋ ಜನ ಫೋನ್ ಮಾಡಿ ಎಲ್ಲ ಕೇಳ್ತಾ ಇದಾರೆ. ಯಾರೇ ಫೋನ್ ಮಾಡಿದ್ರು ಎಷ್ಟೊತ್ತೆಲ್ಲ ಮಾಡಿದ್ರು ನಾವು ತಿಳಿಸ್ತೀವಿ ಸರ್.
ಈಗ ನಿಮ್ಮ ಹತ್ರ ಮರಿ ತಗೊಂಡು ಹೋಗ್ತಾರಲ್ಲ, ಅವ್ರಿಗೆ ಏನಾರ ಈಗ ಡಿಸಿಷನ್ ಬಂತು ಅಂತ ಹೇಳಿ ಅವ್ರು ನಿಮ್ಮ ಹತ್ರ ರೆಸ್ಪಾನ್ಸ್ ಮಾಡ್ತೀರಾ ನೀವು ಹೆಂಗೆ?
ಹೌದು ಸರ್. ಸರ್, ರೆಸ್ಪಾನ್ಸ್ ಮಾಡ್ತೀವಿ ಸರ್. ತಗೊಂಡೋಗಿ ಅವ್ರು ಕ್ಲೀನಾಗಿ ನೋಡ್ಕೋಬೇಕು ಸರ್. ನಾವು ಮರಿ ತಗೊಂಡೋಗಿದೀವಿ ಅಂತ ಯಾವ ತರ ಟ್ರೀಟ್ಮೆಂಟ್ ಮಾಡ್ದಂಗೆ ಸುಮ್ಮನೆ ತಂದಿದೀವಿ ಅಂತ ಬಿಟ್ಬಿಟ್ರೆ ಅದಾಗಲ್ಲ. ಈಗ ಫೋನ್ ಮಾಡ್ಕೊಂಡು ಈಗ ನಮಗೆ ಗೊತ್ತಿಲ್ದಿದ್ದು ಈಗ ಬೇರೆ ಹತ್ರ ಕೇಳ್ಬೇಕು, ಅವ್ರಿಗೆ ಗೊತ್ತಿರೋದು ಬೇರೆ ಹತ್ರ ಹೇಳ್ಬೇಕು ಸರ್. ಆ ತರ ಹಂಚ್ಕೊಂತಾ ಇದ್ರೆ ಮರಿಗಳು ಏನು ಇದಾಗಲ್ಲ ಸರ್. ಯಾರೇ ನಮ್ಮ ಹತ್ರ ಮರಿ ಬಂದು ತಗೊಂಡೋದ್ರು ಅವ್ರಿಗೆ ಏನೇ ಇನ್ಫಾರ್ಮೇಶನ್ ಬೇಕಂದ್ರು ನಾವು ತಿಳಿಸ್ಕೊಡ್ತೀವಿ.
Thank you so much sir, ಇಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಸರ್. ನಮ್ಮ ವಿಡಿಯೋ ಇಲ್ಲಿ ತನಕ ಗುರುತಿಸ್ಕೊಂಡು ನಮ್ಮ ಪ್ರತಿಭೆನ ಬಂದು ವಿಡಿಯೋ ಮಾಡಿರೋದಕ್ಕೆ ನಿಮ್ಗೂ ಧನ್ಯವಾದ.
Thank you.